ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಣ. ಸೊ BankNiftyಲಿ ಅಬ್ಸರ್ವ್ ಮಾಡಿ, ಪ್ರೈಸ್ ಏನಾಗಿದೆ ಅಂದರೆ ಸ್ಟ್ರಾಂಗ್ ಆಗಿ ಏನು ಮಾಡಿದ್ದಾರೆ ಅಂದರೆ ಬೈಯಿಂಗ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗಿ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಸೈಡ್ ವೇಜ್ ಆಕ್ಷನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಓಕೆನಾ? ಸೊ ಇದು ಸೆಲ್ಲರ್ ಏರಿಯಾ ಅಂತೇಳಿ ಕರಿತೀವಿ. ಈ ಸೆಲ್ಲರ್ ಏರಿಯಾದಲ್ಲಿ ಏನಾಗಿದೆ, ಪ್ರೈಸು ಹೋಲ್ಡ್ ಆಗಿದೆ. ಓಕೆನಾ? ಸೊ ಹೋಲ್ಡ್ ಆದಮೇಲೆ ಇವತ್ತಿನ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕಂತಂದ್ರೆ BankNiftyಯಲ್ಲಿ ಈ ಸೆಲ್ಲರ್ ಏರಿಯಾದಲ್ಲಿ ಏನಾಗುತ್ತಂದ್ರೆ ಪ್ರೈಸ್ BankNiftyಯಲ್ಲಿ ಏನಾಗುತ್ತಂದ್ರೆ ಇದೇ ಪಾಯಿಂಟಲ್ಲಿ ಏನಾಗುತ್ತೆ ಹೋಗಿ ಈ ಥರ ವೀಕ್ ಹೊಡೆಯುತ್ತೆ. ಓಕೆನಾ? ಸೊ ಈ ರೀತಿ ವೀಕ್ ಹೊಡಿತಂದ್ರೆ ನಾವೇನು ಮಾಡ್ಬೇಕಂದ್ರೆ BankNiftyಯಲ್ಲಿ ವೀಕ್ ಹೊಡೆದ್ಮೇಲೆ ನಾವೇನು ಮಾಡ್ಬೇಕಂದ್ರೆ ಪ್ರೈಸ್ ಸ್ವಲ್ಪ ಪುಲ್ ಬ್ಯಾಕ್ ಹೋಗುತ್ತೆ. ಪುಲ್ ಬ್ಯಾಕ್ ಹೋಗಿ ಏನಾಗುತ್ತೆ, ಕೆಳಗಡೆ ಬರುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಝೋನ್ ಅಂತ ಹೇಳಿ ಕರಿತೀವಿ. 55,600 ಲೆವೆಲ್ಗೆ ಬಂದು ಹೋಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಅದೇ ರೀತಿ ನೆಕ್ಸ್ಟ್ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕಂತಂದ್ರೆ BankNiftyಯಲ್ಲಿ ಇಲ್ಲಿ ನೋಡ್ಬೋದು, ಸೆಲ್ಲರ್ ಏರಿಯಾದಲ್ಲಿ ಏನಾಗುತ್ತಂದ್ರೆ ಇಲ್ಲಿ ಒಂದು ಡಿಮ್ಯಾಂಡ್ ಝೋನ್ ಅನ್ನ ಅಂತ ಹೇಳಿ ಕರಿತೀವಿ. ಓಕೆನಾ? ಈ ತರ ಒಂದು ಸ್ಟ್ರಾಂಗ್ ಆಗಿ ಬುಲ್ಲಿಶ್ ಕ್ಯಾಂಡಲ್ ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಈ ರೀತಿ ಸ್ಟ್ರಾಂಗ್ ಆಗಿ ಬುಲ್ಲಿಶ್ ಕ್ಯಾಂಡಲ್ ನ ಕ್ರಿಯೇಟ್ ಮಾಡ್ಕೊಂಡ್ರೆ ಸೊ ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕಂದ್ರೆ ಎನಿ ಟೈಮ್ ಪುಲ್ ಬ್ಯಾಕ್ ಬಂತಂದ್ರೆ ಈ ಝೋನ್ಗೆ ನೆಕ್ಸ್ಟ್ ಪ್ರೈಸ್ ಎಲ್ಲಿವರೆಗೂ ಹೋಗುತ್ತಂದ್ರೆ 55,600 ಲೆವೆಲ್ವರೆಗೂ ಹೋಗುವಂತ ಚಾನ್ಸಸ್ ಇರುತ್ತೆ. ಓಕೆ, ಸೊ ಈ ರೀತಿ ನಿಫ್ಟಿಯಲ್ಲಿ ಸಾರಿ BankNiftyಯಲ್ಲಿ ಏನ್ ಮಾಡ್ಬೇಕಂದ್ರೆ ಟ್ರೇಡಿಂಗ್ ಸೆಟಪ್ ಅನ್ನ ಮಾಡ್ಕೋಬೇಕಾಗತ್ತೆ. ಓಕೆನಾ? ಸೊ ಅದೇ ರೀತಿ BankNiftyಯಲ್ಲಿ ಅನಾಲಿಸಿಸ್ನ ಮಾಡೋಣ, ಯಾವ ರೀತಿ ಟ್ರೇಡ್ ಮಾಡ್ಬೇಕಂತೇಳಿ. ಓಕೆನಾ? ಸೊ ಅಬ್ಸರ್ವ್ ಮಾಡಿ, ಇಲ್ಲಿ ಏನಾಗಿದೆ ಅಂದ್ರೆ ಸ್ಟ್ರಾಂಗ್ ಆಗಿ ಏನ್ ಮಾಡಿದ್ದಾರೆ ಅಂದ್ರೆ ಬೈಯಿಂಗ್ ಆಕ್ಟಿವಿಟಿನ ಕ್ರಿಯೇಟ್ ಮಾಡ್ಕೊಂಡು ಹೋಗಿ, ಓಕೆನಾ, ಕ್ರಿಯೇಟ್ ಮಾಡ್ಕೊಂಡು ಹೋಗಿ ಏನಾಗಿದೆ, ಪ್ರೈಸ್ ಏನಾಗಿದೆ ನಮ್ಮ ಝೋನ್ ಅಲ್ಲಿ ಏನಾಗಿದೆ ಹೋಲ್ಡ್ ಆಗಿದೆ. ಓಕೆನಾ? ಇದು ಸೆಲ್ಲರ್ ಝೋನ್ ಅಲ್ಲಿ ಹೋಲ್ಡ್ ಆಗಿ ಪ್ರೈಸ್ ಸೆಲ್ಲಿಂಗ್ ನ ಮಾಡಿದ್ದಾರೆ. ಓಕೆನಾ? ಇಲ್ಲಿ ಏನಾಗಿದೆ, ಬಾಟಮ್ ಅಲ್ಲಿ ಸೈಡ್ ವೈಸ್ ಆಕ್ಟಿವಿಟಿನ ಕ್ರಿಯೇಟ್ ಮಾಡ್ಕೊಂಡು ಪ್ರೈಸ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ಓಕೆನಾ? ಇದನ್ನ ಅಬ್ಸಾರ್ಪ್ಷನ್ ಏರಿಯಾ ಅಂತೇಳಿ ಕರಿತೇವೆ. ಓಕೆನಾ? ಪ್ರೈಸ್ ಏನಾಗುತ್ತಂದ್ರೆ ಒಂದ್ ವೇಳೆ ಗ್ಯಾಪ್ ಡೌನ್ ಮಾಡ್ಕೊಂಡು ಈ ರೀತಿ ಕೆಳಗಡೆ ಬಂತಂತ ತಿಳ್ಕೊಳ್ಳಿ. ಓಕೆನಾ? ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಸೈಡ್ ಅನ್ನ ಹೋಗೋದನ್ನ ಅವಾಯ್ಡ್ ಮಾಡಿ ಫಸ್ಟ್. ಓಕೆನಾ? ಸೊ ನೆಕ್ಸ್ಟ್ ಏನಾಗುತ್ತಂದ್ರೆ ಎನಿ ಟೈಮ್ ಒಂದು ಇನ್ಸೈಡ್ ಬಾರ್ ಅಥವಾ ಈ ತರ ಒಂದು ಡೆಲ್ಟಾ ಡೈವರ್ಜೆನ್ಸ್ ಕ್ಯಾಂಡಲ್ ಬರುತ್ತೆ ಬುಲಿಶ್ ಸೈಡ್. ಓಕೆನಾ? ಈ ತರ ಸ್ಟ್ರಾಂಗ್ ಸೆಲ್ಲಿಂಗ್ ಬಂದು, ಓಕೆನಾ, ಇಲ್ಲಿ ಅಪೋಸಿಟ್ ಆಗಿ ಬೈಯಿಂಗ್ ಸೈಡ್ ಕ್ಯಾಂಡಲ್ ಬರುತ್ತೆ ನಿಫ್ಟಿಯಲ್ಲಿ, ಯಾವುದು 24,750 ಅಥವಾ ಈ ರೇಂಜಲ್ಲಿ ಬರುತ್ತೆ. ಓಕೆನಾ? ಈ ರೀತಿ ಬಂತಂದ್ರೆ ನಾವೇನ್ ಮಾಡಬೇಕು, ಪ್ರೈಸ್ ಸ್ವಲ್ಪ ಒಳಗಡೆ ಹೋಗ್ಲಿಕ್ಕೆ ಬಿಡಬೇಕಾಗತ್ತೆ. ಒಳಗಡೆ ಹೋಗಿ ಬಂದು ನೆಕ್ಸ್ಟ್ ಪುಲ್ ಬ್ಯಾಕ್ ಬರುತ್ತಲ್ಲ, ಅವಾಗ ಟ್ರೇಡ್ ಸೆಟಪ್ ಅನ್ನು ಮಾಡ್ಕೊಳ್ಳಿ. ಎಲ್ಲಿವರೆಗೂ ಹೋಗುತ್ತಂದ್ರೆ 24,950ವರೆಗೂ ಹೋಗುತ್ತೆ. ಸೊ ಅದೇ ರೀತಿ 25,100 ಲೆವೆಲ್ವರೆಗೂ ಹೋಗುವಂತ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಈ ರೀತಿ ಟ್ರೇಡ್ ಸೆಟಪ್ ಅನ್ನು ಮಾಡ್ಕೊಳ್ಳಿ, ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಎಮೋಷನಲ್ ಬೈಯಿಂಗ್ ಅಂತೇಳಿ ಯಾವುದೇ ಕಾರಣಕ್ಕೂ ಹೋಗ್ಲಿಕ್ಕೆ ಹೋಗಬೇಡಿ. ಯಾಕೆನಾ? ಸೊ ಯಾವುದೇ ಒಂದು ಬುಲ್ಲಿಶ್ ಕ್ಯಾಂಡಲ್ ಬರ್ತಾ ಇದೆ, ಯಾವುದೇ ಒಂದು ಸೆಲ್ಲಿಂಗ್ ಕ್ಯಾಂಡಲ್ ಬರ್ತಾ ಇದೆ ಅಂತೇಳಿ ಟ್ರೇಡನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಒಂದು ಬುಲ್ಲಿಶ್ ಕ್ಯಾಂಡಲ್ದಲ್ಲಿ ಎಷ್ಟು ಜನ ಬೈಯರ್ಸ್ ಬರ್ತಾ ಇದ್ದಾರೆ, ಎಷ್ಟು ಜನ ಸೆಲ್ಲರ್ಸ್ ಬರ್ತಾ ಇದ್ದಾರೆ, ಆ ಕ್ಯಾಂಡಲ್ದಲ್ಲಿ ಬೈಯರ್ಸ್ ಇದಾರ ಸೆಲ್ಲರ್ಸ್ ಇದಾರ ಅಂತೇಳಿ ಕ್ಲಾರಿಟಿನ ತಿಳ್ಕೊಬೇಕಾಗತ್ತೆ ಆರ್ಡರ್ ಫ್ಲೋದಲ್ಲಿ. ಓಕೆನಾ? ಸೊ ಆ ಕ್ಲಾರಿಟಿನ ತಿಳ್ಕೊಂಡಾಗ ಮಾತ್ರ ನಮ್ಗೇನಾಗುತ್ತೆ, ಟ್ರೇಡ್ ಸೆಟಪ್ ಆಗುತ್ತೆ. ಓಕೆನಾ? ಅದು ಆನ್ ಟೈಮಲ್ಲಿ ನಮಗೆ ಏನಾಗುತ್ತೆ, ಟ್ರೇಡ್ ಸೆಟಪ್ ಸಿಗುತ್ತೆ. ಓಕೆನಾ? ಅಗ್ರೆಸಿವ್ ಆಗಿ ಸೆಲ್ಲರ್ಸ್ ಯಾವ ರೀತಿ ಬರ್ತಾ ಇದಾರೆ ಅಂತೇಳಿ ಎಲ್ಲನೂ ತಿಳ್ಕೊಂಡ್ ಕರೆ ನಾವು ಏನು ಮಾಡಬೇಕು, ಮೊಮೆಂಟಮ್ನ ಕಂಡುಹಿಡಿಬೇಕಂದ್ರೆ ಅದು ಆರ್ಡರ್ ಫ್ಲೋದಿಂದ ಮಾತ್ರ. ಸೊ ಓಕೆನಾ? ಸೊ ಅದೇ ರೀತಿ ಈ ರೀತಿ ಟ್ರೇಡ್ ಸೆಟಪ್ ಮಾಡ್ಕೊಂಡು ಟ್ರೇಡ್ ಮಾಡಿ. ಸೊ ಇದೇ ರೀತಿ ನಾವು ಅನಾಲಿಸಿಸ್ನ ಮಾಡಿ ಯೂಟ್ಯೂಬಲ್ಲಿ ಕೊಡ್ತಾ ಇರ್ತೀವಿ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ಕೊಡ್ತಾ ಇರ್ತೀವಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಓಕೆನಾ? Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ.